ಬಿಟ್ಲ.
ಅಲ್ಲ ಅವ್ನ್ ಸುಳ್ಳು ಯಾಕೆ ಹೇಳ್ಬೇಕು ತಮ್ಮ, ಇದ್ದಿದ್ ಹೇಳ್ಕೇಸಿಂದ ಮದ್ವಿ ಮಾಡ್ಕೋಬೇಕಿಲ್ಲ.
ಸೊ ಹಂಗಾದ್ರ ಹಾಕಿದ್ದಿಲ್ಲ, ನಾ ಲಗ್ನ ಹಾಕಿದ್ದಿಲ್ಲ. ಸುಳ್ಳು ಹೇಳಂದ್ರು ಆತಳ.
ಯಾಲ ಅವ್ನ್ ಇರ್ಲ ನಡಿ, ಹೋಗಿ ನಾಲ್ಕ್ ಮಂದಿ ಕೂಡಿಸ್ಕೇಸಿಂದ ಏನ್ರ ಹೇಳಿ ಕರ್ಕೊಂಬರ್ನು.
ನಿಮ್ ಕೈಯಾಗ ಐತ್ ನೋಡಪ್ಪ, ಎಲ್ಲ ನಿಮ್ ಕೈಯಾಗ ಐತ್ರಿ.
ಇದು ಮಾಡೋದ್ ನಾಲ್ಕ್ ಮಂದಿ ದೈವದವ್ರು ಇರ್ತಾರಲ್ಲ, ಮತ್ತಿನ್ ಮದ್ವಿ ಮಾಡ್ಕೊಂಡ್ ಏನ್ರ ಬಿಡಾಕ್ ಬರುದಿಲ್ಲ.
ಹಾ
ಕರ್ಕೊಂಡ್ ಬಂದ್ ಹೆಂಗಾರ ಮಾಡ್ಕೊಂಡ್ ತಿನ್ನಾಕತ್ರಿ.
ಹ್ಞೂನ್ರಿ. ಏ ಏನ್ರ ಏನ್ ಮಾಡಿ ಮುಗಿಸಿ ಬಿಡಾಕತ್ರಿ, ಮತ್ತೆ ಆಗೋದಂತೂ ಆಗೇತ್ರಿ.
ಹಾ ಆಯ್ತ್ ಆಯ್ತಾಯ್ತು ಈಗ.
ಗಾಡಿ ತರ್ತೇನ್ರಿ ಈಗ.
ಹಾ ತೊಂಬಾ, ಹೋಗಿ ಬರ್ನ ಹೋಗಿ ಬರ್ನ ತೊಂಬಾ.
ಹ್ಞೂ ಹ್ಞೂ ಸರಿ ಮರ, ಹೋಗುಣ. ಇಲ್ಲೇ ಹುಡುಕ್ಯಾಡ್ಕೊತ ಹೋಗಿ ನೋಡ್ನು, ಇಲ್ಲೇ ಕೂತಾಗ ಏನ್ರಿ ಹೋಗುಣ. ಯಾಕಪ್ಪ ರಾಮ್ಯ ಇಲ್ಲೇ ಕೂತಿಯ?
ಬಾರ್ರಿ ಮತ್ತೇನ್ ಎಲ್ಲ ಲಗ್ನ ಮಾಡಿದೆ, ಮೆಟ್ಟಿಗೆ ಹಚ್ಚಿದೆ ಮಗ. ಫಸ್ಟ್ ನೈಟ್ ಆತು ಸರಿಯಕ್ಕಿಲ್ಲ.
ಏನ್ ಕೇಳ್ತಿಲಿ ಮರ, ಫಸ್ಟ್ ಸ್ಟ್ಯಾಂಡ್ ಎಲ್ಲಿ ಹಾಕತ್ ಓ ಮರ, ಫಸ್ಟ್ ಸ್ಟ್ಯಾಂಡ್ ಎಲ್ಲಿ ಹಾಕತಿ,
ಫಸ್ಟ್ ನೈಟ್ ಇಲ್ಲನಾ?
ಎಲ್ಲಿ ಹಾಕತ್ ಓ ಮರ? ಹೋದ್
ಅವನ ಬರಿಗೆಟ್ಟಿದ್ದಲ್ಲಿ ಮಗ
ಹೋದ್ಗಳ ಜಗಳ ಬತ್ತಲೇ ನಾವು ನಡ ಮಾಡ್ಬೇಕತ್ತ ಹೋಗಿದ್ದಾಕರೇನ.
ಯಾವ್ರ ಆಗಿದ್ರ ಹರ್ಕೊಂಡ್ ತಿಂದ್ ಬಿಡ್ತಿದ್ರ.
ಇದ್ದಕ್ಕಿದ್ದಂಗ ತೋರ್ಸಿನ್ಲಿ, ಹೋದ್ಗಳ ಬಂದ ಬಿಟ್ರಲ್ಲ ಯಾಕೆ?
ಇದ್ಕಿದಾನ್ ತೋರ್ಸಿದಿ ನಾವ್ ಐದ್ನೂರ್ ಎಕರೆ ಆಸ್ತಿ ಐತಿ ಅಂದೆ ಸುಸುಕೆ ಮಂದಿದ್ರ ತೋರ್ಸಕ್ ಬರ್ಲಿ.
ಹಾ ಮತ್ತ ಯಾರದು ತೋರ್ಸಾವ್ಲಿ? ನಮ್ ಚಪ್ರನ ಇದ್ದಿದ್ದ ತೋರ್ಸ್ಬೇಕಲ್ಲ ನಾವು.
ಫಸ್ಟ್ ನೈಟ್ ಆಗುತ್ತಾನ ನಾವು ಇದ್ದಿದ್ರ ಇಟ್ಟ ಇಟ್ಟ ಆಸ್ತಿ ಅನ್ಬೇಕಿಲ್ಲ.
ಏ ಹೇಳಿದ್ಯಾ ಇದು ಒಟ್ಟು ನಮ್ದ ಅಂದ ಮನಿಗೆ ಹೋಗಿ ತೋರ್ಸಿನಪ್ಪ, ಹೋದಗಳ ಹೊಳ್ಳಿ ಬಂದ ಬಿಟ್ಲಾಕಿ.
ನಿನ್ನ ಮೊದಲ ರಂಗಪ್ಪ ಮಾವ ಬಾಳ್ ಕೆಟ್ಟ ಸುಳಿ ಮಗ, ಇನ್ ಏನತ್ತಾನೋ ಏನಿಲ್ಲ.
ಏ ಮರ ಏನ್ರ ಮಾಡಿ ಮುಗಿಸ್ರು.
ನಮ್ಗ ಅವ ರಂಗಪ್ಪ ಕಂಡಾಟಿ ಬರಿಕದಾನ. ನಾವ್ ನೀ ಪರ್ದೇಸ್ ಸುಳಿ ಮಗನ ಯಾವ್ದ್ರ ಮಾಡಿ ಬರ್ತಿ.
ಏ ಮತ್ ನೀನ ಸುಳ್ಳು ಹೇಳಂದೆ ಅಲ್ವ ಮರ, ಸುಳ್ಳು ಹೇಳ್ಬಿಟ್ ನಾನು.
ಈಗ ಇರ್ಲಿಗ ಏನ್ ಆಗೋದ್ ಆಗೈತಿ.
ಹಾ
ನೀನ್ ಫಸ್ಟ್ ನೈಟ್ ಮಾಡ್ಕೊಂಡ್ ಕಡ್ಯಾಕ ಆಗ್ಬೇಕಿಲ್ಲಿ.
ಎಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡ್ತೀವೋ ಮರ, ಹೋಗಿ ಮನ್ಯಾಗ ಉಗುರಾಗ ಒಂದ್ ಕಾಲ್ ಹಾಕಿದ್ರು ಹೊರಗೆ ನಾವು ಗಾಡಿ ಬಂದ ಬಿಟ್ಲಾಕೆ.
ಈಗ ನಮ್ ಊರಾಗ ಮೆಂಬರ್ ಅದಾನಲ್ಲ, ಅವ ಅಡ್ಸಿ ಮಗ ನಿಪುಣ್ ನ್ಯಾಯ ಮಾಡ್ತಾನ ಅವ.
ಕರ್ದು ಬಿಡುವ ಮರ ಅವನನ್ನ. ಏ ಬರ ಓಟ್ ಹಾಕಾಕ ಅಟ್ಟ ಬರ್ತಾರಲ್ಲೇ ಅವ್ರು.
ಏಯ್ ಕರ್ಕೊಂಡ್ ಹೋಗೋಣ ಅವನ.
ಅವ್ರು ಓಟ್ ಹಾಕಿ ಗೆದ್ದಿಸ್ ತಂದೇವಂದ್ರ ಹೋಗೇ ಬಿಡವ್ರ ಅವ್ರ.
ಮೆಂಬರ್ ಏನ್ರ ಅಲ್ಲಿ ಕಣ್ ನನ್ ಬರ ದಾರ್ಯಾಗ
ಏ ಅಲ್ಲಿ ನಿಂತಂಗ ಇದ್ನಪ್ಪ ಅವ.
ಇಲ್ಲಿಕಂದ್ರ ಅವ್ರ ಹೊಲ್ದಾಗ ಇರ್ತಾನ, ಹೊಲಕ್ ಹೋಗೋಣ. ಈಗ ಈಗ ಮೆಂಬರ್ನೊಬ್ಬನ ಗೌಡನೊಬ್ಬನ ಕರ್ಕೊಂಡ್ ಹೋಗೋಣ.
ಫೋನ್ ಹಚ್ಚಿ ಬಿಡುವ ಮರ. ಹ್ಮ್
ನಿಂದ ಅದ ಮೊಬೈಲ್ದಾಗ ಒಂದ್ ಸಾವಿರ ಉಳ್ದ ತೋರಾಗ ಖರ್ಚು ಮಾಡೋಣ. ನಡಿ ಮೆಂಬರ್ ಕರ್ಕೊಂಡ್ ಬರೋಣ ನಡಿ ಮೊದಲು.
ಆತು ಹೋಗುಣ.
ಹಾ ಅವನ ನಿಪುಣ್ ನ್ಯಾಯ ಮಾಡ ನಮ್ಮ ಊರಾಗ.
ಮೆಂಬರ್ನ ಮಾಡ್ತಾನಂದೆ.
ಹಾ ಮೆಂಬರ
ಏ ಮೆಂಬರ
ಏ ಬಾ ಇಲ್ಲಿ ಮೆಂಬರ, ಒಂದ್ ನ್ಯಾಯ ಬಂದತ್ತಪ್ಪ ಮೆಂಬರ.
ಏನಪ್ಪ ಅದು?
ಏ ಮೆಂಬರ, ಮೊನ್ನೆ ನಮ್ ಬೀಗರ್ ಊರಿಗೆ ಹೋಗಿದ್ದೆವು.
ಹ್ಮ್ ಹಾ
ಅಲ್ಲಿ ಹೆಣ್ ನೋಡಿದ್ದೇನೆ ಅವಂಗ ಲಗ್ನ ಮಾಡಿ ಪರದೇಶ ಮಗ ಅವ್ನ್ ಫಸ್ಟ್ ನೈಟ್ ಸನೇ ಆಗಿಲ್ಲ, ಅವ್ನ್ ಕರ್ಕೊಂಡ್ ಹೋಗಿ ಹೊಳ್ ಕಳ್ಸಿಬಿಟ್ಟಾನ.
ಯಾಕ?
ನಾವು ಲವಾಡ್ ಹೇಳಿದ್ದೆವು, ಅಟ್ಟ ಐತ ಆಸ್ತಿ ಇಟ್ಟ ಐತ ಆಸ್ತಿ ಅಂತ ಹೇಳಿದ್ದೆವು.
ಏ ಮಾಡ್ಬೇಕಿಲ್ಲ ಫಸ್ಟ್ ನೈಟ್?
ನೀನು ಅವ್ನ್ ಫಸ್ಟ್ ನೈಟ್ ಮಾಡ್ಕೋಬೇಕಿಲ್ಲ ಅಡ್ಸಿ ಮಗ, ಮಾಡಿಲ್ಲ.
ಹಾ ಮಾಡ್ಬೇಕು.
ಅವ್ನ ಆಕಿ ಹೊಳ್ಳಿ ಆಧಾರ್ ಕಾರ್ಡ್ ಫ್ರೀ ಐತಿ ಆಯ್ತು ಊರಿಗೆ ಬಂದ್ಬಿಟ್ಟಾಳ.
ಹಾ ಮತ್ತೆ ಹೆಂಗೀಗ?
ಮತ್ತ ಆಸ್ತಿ ಒಂದ್ ಸುಳ್ಳು ಐತ ಇಟ್ಟ ಐತ ಅಟ್ಟ ಐತ ಅಂತ ಹೇಳಿದೇವಲ್ಲ.
ಹಾ
ಈಗ ನಮಗ ಅದಕ್ಕ ಈಗ ನೀನ್ ಕರ್ಕೊಂಡ್ ಗೌಡನೊಬ್ಬನ ಹಿಡ್ಕೊಂಡ ಅವ್ರ ಮನಿ ಹೋಗೋಣ ನಡಿಯುವ ಮೆಂಬರ.
ಹ್ಮ್ ಹೋಗೋಣ ಬಾ, ಮಾತಾಡೋಣ ಬರ್ರಿ.
ಹಾ ಕೇಳೋಣತ್ತ ಅದ್ ಏನಾಗಿದ್ದ ಅವಲಕ್ಕ ನಡಿ ಮೆಂಬರ್.
ಮಾಡಿದ ಒಂದು ಬಗೆಹರಿಸ್ಪ ಮೆಂಬರ. ಮೆಂಬರ ಓಟ್ ಹಾಕಾಕರ ಓಡಾಡಿ ಬರ್ತಿ, ಇಂಥ ನ್ಯಾಯ ಬಗೆಹರಿಸಿ ರಗಡ್ ಬಾರ್ಸಿರ್ತೀರಪ್ಪ ನೀವು.
ಹಾ ಬರ್ತಾನೋ ಯಾರಿಲ್ಲ ನಿಮ್ ಕೋಳಿ ಪಡ್ ರಗಡ್ ಕೊಟ್ಟಿಲ್ಲ ಎಲೆಕ್ಷನ್ದಾಗ.
ಹಾ ಮತ್ ಕೋಳಿ ಪಾಳಿ ಕೊಟ್ಟಿಪ್ಪ.
ಏ ಏ ಇರ್ಲಿ ಮೆಂಬರ,
ಹಾ ಹಾ
ಹಾ ಓಟ್
ಗೌಡನ್ ತಲೆ ಹೋಗುಂಬ ಮೊದಲ್.
ಹೋಗೋಣ, ಒಟ್ಟ ಅದನ್ನ ಬಗೆಹರಿಸ್ಬೇಕಿಲ್ಲ.
ಹೊಲ್ದಾಗ ಹೊಲ್ದಾಗ ಅದಾನೀಗ ಅವ. ಹಾ
ಹಾ ಅದೇ ಮರ ಬಾ, ಇಟ್ಟು ಇಟ್ಟು ಮಾಡಿದ್ರೆ ಸಾಕು.
ಅವನ ಸಂಸಾರ ಸುದ್ದಿ ಮಾಡು ನಡಿ, ಹೆಂಗಾರ ಮಾಡಿ ನಡ್ರಿ.
ಏನ್ರಿ ಗೌಡ್ರ, ಬಾಳೆ ಗಿಡ ಅದು ಏನ್ ಮಣಗಂಡ ಆಗೈತಿ? ಬಾಳೆಕಾಯ್ದು ರೇಟ್ ಚಲೋ ಐತಿ ವರ್ಷ.
ಚಲೋ ಐತ್ರಿ. ಬಾಳೆ ಗಿಡ ಒಂದ್ ಸ್ವಲ್ಪ ಹಳಿ ಹೋಗ್ಯಾವ್ರಿ ಇವು.
ಹಾ ಹಾ ರೀ.
ಅದಕ್ಕ ಸ್ವಲ್ಪ ತಗದ ಮತ್ತ ಮರಿ ಬಿಡ್ಬೇಕಂತ ಮಾಡೇವಿ ಸರ್.
ಯಾ ಕಾಯಿ ಚಲೋ ಐತ್ರಿ ಇದು ನೋಡ್ಲ, ಮುಚ್ಚಿರ್ಲ ಯಾಕ ನಮ್ಮಂತ ಬಡ್ರು ಬಂದ್ ತಿಂದ್ಗಿಂದ್ರ ಮುಚ್ಚಿರ್ನ?
ಯಾರು ಹರ್ಕೊಂಡ್ ಹಾಳಿದ ರೋಡ್ ಸೈಡ್ ಇರ್ತೈತ್ರಿ, ಯಾರು ಹರ್ಕೊಂಡ್ ಹೋದ್ರ ಗಬಕ್ ನೀರ್
ಹಾ ಹೌದು, ಇರ್ಲಿ ಹೇಳ್ರಿ. ಏನ್ ಒಂದ್ ಎರಡ್ ಹಣ್ಣು ತಿಂದ್ರ ಏನ್ ಆಕೈತಿ ಹೇಳ್ರಿ?
ಏ ಹಂಗ್ ತಿನ್ನದಲ್ರಿ, ನಮಗ ಇಲ್ಲ ಹಂಗ ಬಿಡ್ತಾರ.
ಏ ತಿನ್ನು ಹಣ್ಣು ಐತಿ.
ಹಚ್ಚಿದ್ರ ಸಮಸ್ಯೆ ಅವ್ರಿ. ನಾಲ್ಕ ಗಿಡ ಅದಾವ್ರಿ ಅವ್, ನಾಲ್ಕು ಗಿಡ ಅದಾವ ಹಚ್ಚಿದೆವು.
ಹೌದ್ರಿ ಹೌದ್ರಿ ಹೌದ್ರಿ, ಖರ್ಚು ಬಾಳ ಐತ್ರಿ ಗೌಡ್ರ ವರ್ಷದ ಬೆಳಿ.
ಎಲ್ಲ ಭಾಳ ಖರ್ಚು ಐತಿ, ಎಲ್ಲಾ ಸಮಸ್ಯೆ ಐತಿ.
ಹ್ಞೂನ್ರಿ.
ಗೌಡ್ರ ನಮ್ ನಮಸ್ಕಾರ ರೀ.
ನಮಸ್ಕಾರ ರೀ ಗೌಡ್ರ.
ಏ ಬರ್ರಿ ನೀವು ಬರ್ರಿ
ನಮಸ್ಕಾರ ಗೌಡ್ರ, ನಮಸ್ಕಾರ. ಬರ್ರಿ
ಯಾರು ಹಿಂಗ್ ಬೈದಿ?
ಬಂದ್ರ ಬರ್ರಿ, ಕೆಲ್ಸ ಐತೆ.
ಏನ್ ಕೆಲ್ಸ ಐತ ಅಂತದು?
ಬರ್ರಿ ಬರ್ರಿ.
ಏನ್ ಬರ್ರಿ, ಮೊನ್ನೆ ಅವಂಗ ರವನ್ಯಾಗ ಲಗ್ನ ಮಾಡ್ಯಾವ್ರಿ ಗೌಡ್ರ.
ಹಾ.
ಅವನ ಸುಳ್ಳಂದ್ ಗೋಳಂದ್ ಆಟ ಆಸ್ತಿ ಐತಿ ಇಟ್ಟ ಆಸ್ತಿ ಐತಿ ಲಗ್ನ ಮಾಡ್ಯಾವು. ಬಡ ಸುಮ್ಗ ಹೆಂಡತಿ ಕರ್ಕೊಂಡ್ ಹೋಗ್ಯಾನ ಕಳ್ಸ್ಯಾವು. ಅಲ್ಲಿ ಹತ್ರ ಜಗಳಾಡ್ ಕೇಸಿ ಹತ್ರ ಹೆಂಡತಿನ ಬಿಟ್ಟು ಕೊಟ್ಟು ಆಟ ಆಸ್ತಿ ಐತಿ ಇಟ್ಟ ಆಸ್ತಿ ಸುಳ್ಳು ಹೇಳ್ಬಿಟ್ಟೇವ್ರಿ.
ಅಲ್ಲಿ ಹಂಗ ಹೇಳ್ತಾರಲ್ಲಿ, ಆಟ ಆಸ್ತಿ ಐತಿ ಇಟ ಆಸ್ತಿ ಸುಳ್ಳು ಹೇಳಿದ್ರ ಮತ್ತೆ ಕುಂದ್ರ ಹೆಂಗಂದ್ರ ಹಾಯ್ ಹೋಗ್ಯಾಳ ನೋಡಕ್ಕೆ ಅವ್ರ ಮನಿಗೆ.
ಈಗ ಏನ್ ಏನ್ ಮಾಡಿ
ಇಲ್ರಿ ಗೌಡ್ರ, ಏನ್ರ ಮಾಡಿ ಬಗೆಹರ್ಸುನು.
ನೋಡಿ ಬಗೆಹರ್ಸ್ಕೊಂಡ್ ಬರ್ರಿ.
ಏನ್ರ ಬಗೆಹರ್ಸ್ಕೊಂಡ್ ಬರ್ರಿ
ಆಗಲೇ ಅವ ನಿಂತಿದ್ದ ಅಲ್ಲಿ, ನಾನೇ ಹೇಳಿನಿ ಹಿರಿಯರ್ ಕರ್ಕೊಂಡ್ ಹೋಗುನ್ ಬರ್ರಿ ಅಂತ ಹೇಳಿನಿ.
ಬರ್ರಿ.
ನಡ್ರಿ ಹೋಗಿ ಬಗೆಹರ್ಸುನ್ ನಡ್ರಿ.
ಬರ್ರಿ ಬರ್ರಿ ಗೌಡ್ರ.
ಕೇಳಂಬರ್ರಿ ಹಂಗಂದ್ರ.
ಗೌಡ್ರ ಏನ್ರ ಮಾಡಿ ಹುಡುಗನ್ ಒಟ್ಟ ಅವ್ನ್ದು ಲೆಕ್ಕಕ್ಕೆ ಕೇಳ್ರಿ.
ಗೌಡ್ರ ಏನ್ರ ಮಾಡಿ ಸುದ್ದಿ ಮಾಡಿ ಬಿಡ್ರಿ ಹುಡುಗಂದು, ಏನೋ
ಹ್ಮ್
ಏ ಮಾಡು ನಡಿ ಮತ್ತೆ ಈಗ
ಅಪ್ಪಿ ತಪ್ಪಿ ಮಾಡ್ಯಾರ.
ಆ ಮೊದಲ
ಹೊಂಟಾರಲ್ಲ ಈಗ
ಹಾ ಹಾ
ಮೊದಲ
ಆ ಮೆಂಬರ್ಗಳವ್ರು ಅವರು
ಹಾ
ಗೌಡ್ರ.
ಬಂದಾರ.
ಹಾ ಮೆಂಬರ್ ಅದಾರ್ರಿ.
ಹ್ಮ್.
ಮಂದಿ ಕೂಡ.
ಯಾಕವ ಹಿಂಗ್ಯಾಕ? ಅಲ್ಲ ಅವನು ಅವನು ಮಾರ್ಯಾಕ ಸಪ್ಪಾಗೈತಿ, ಹಿಂಗ್ಯಾಕ್ ಬರಾಕತ್ತಿ?
ಅವ್ರು ಸುಳ್ಳು ಹೇಳಿ ಮದುವೆ ಆಗ್ಯಾರಪ್ಪ.
ಏನ್ ಸುಳ್ಳು ಹೇಳಿ ಮದುವೆ ಆದ್ರ?
ನೀ ಅನ್ಕೊಂಡಂಗ ಏನೂ ಇಲ್ಲಪ್ಪ, ಅವ್ರದು ಸೆಡ್ ಅದ.
ಮತ್ ಮಣಿ ಅದಾವು, ಕಾರ್ ಅದಾವು, ಬಂಗ್ಲೆ ಐತಿ, ಜೆ ಸಿ ಬಿ ಐತಿ ಅಂತ ಹೇಳ್ಯಾರ.
ಏನೂ ಇಲ್ಲ, ಕುಂದ್ರಾಕ್ ಒಂದ್ ಕಾಟ ಇಲ್ಲ ಅವ್ರ ಮನ್ಯಾಗ. ಅಂತ ಮನ್ಯಾಗ ಹೆಂಗ್ ಬಾಳೆ ಮಾಡ್ಲಪ್ಪ ನಾನು?
ಮತ್ ನೀವ್ ಒಬ್ಬಕಿನೇ ಯಾಕೆ ಬಂದ್ ನಿನ್ ಗಂಡನ್ ಕರ್ಕೊಂಡ್ ಬರ್ಬೇಕಿಲ್ಲ?
ನಾ ಬಿಟ್ ಬಂದಿನಪ್ಪ ಅವನಿಗೆ.
ನೋಡುವ, ನಾವ್ ಹೇಳಿದ್ದು ಕೇಳಂಗಿಲ್ಲ. ಮೊದಲ ಹತ್ತು ಮಂದಿ ಬಂದ ಹೋದ್ರ ಏನ ನಾ ಇವಣ ಅಕ್ಕಿನ ತಿಳಿಂದಿ, ನಾರ ಏನ್ ಮಾಡ್ಲಿವ?
ಮತ್ ನೀ ತೋರ್ಸಿದಲ್ಲಪ್ಪ, ನನಗರ ಹೆಂಗ್ ಗೊತ್ತ ಆಸ್ತಿ ಗೀಸ್ತಿ ಎಲ್ಲ ಅದಂತ ನಾ ಒಪ್ಕೊಂಡೆ. ಆದ್ರ ಇವ ಇಂತ ಮೋಸ ಮಾಡ್ತಾನಂತ ನಂಗ್ ಗೊತ್ತಿರ್ಲಿಲ್ಲಪ್ಪ.
ಹಣೆ ಬರವ, ನಾ ಏನ್ ಮಾಡ್ಬೇಕು ಕತಿ? ನಾ ಎಲ್ಲಾ ತರ ಹೇಳಿದ್ ನೀವು ನಾಗ ಅವನಾಗ ತಿಳ್ಕೊಂಡ್ ಹತ್ತು ಮಂದಿ ತೋರಿಸಿರು ವಾಲಿ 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 ಅಂದಿ. ಇವನು ಜೋಕುಮಾರ್ ಹಡಿಸಿಗ ಮಗನ ನೀ ತಗೊಂಡ್ ಕೆರೆಂದ ಏ ಇವನ ಅಕ್ಕಿನಾಳ ಅಂತ ಹೇಳಂದಿ. ಅವ್ ಸುದೀಪ್ನ ಗತ್ನ ಬೇಕು, ದರ್ಶನ್ ಗತ್ನ ಬೇಕು, ರವಿಚಂದ್ರನ ಗತ್ನ ಬೇಕು, ಅವು ಬೇಕು ಇವು ಬೇಕು, ರಾಜ್ಕುಮಾರ್ನ ಹುಡ್ಕ್ಯಾಡಕ್ ನೀ
ನಂಗೀಗ ಹೋಗಕ್ ಆಗಲ್ಲಪ್ಪ, ನಾ ಇಲ್ಲೇ ಇರ್ತೀನಿ.
ಏನಿಲ್ಲ ಇರ್ತಿ
ನಿನ್ ಮನ್ಯಾಗೆ ಇರ್ತೀನಿ, ನಾ ಅವ್ನ್ ಮನಿಗ್ ಹೋಗಂಗಿಲ್ಲ.
ಬೆಟ್ಟ ಬೆಟ್ಟನ ಒಂದ ಏನ್ ಯಾಕ?
ಯಾಕ? ಮತ್ ನೀ ಎಂತ ಮನಿ ಕೊಟ್ಟಿ ಹೇಳ?
ಯಾರ್ ಕೊಟ್ಟಾರ? ನೀ ಮೆಚ್ಚಿದ ಹುಡುಗರಿಗೆ ನಾ ಕೊಟ್ಟಿನಿ.
ಅಪ್ಪ, ನನ್ ತಪ್ಪಾಯ್ತಪ್ಪ, ನೀ ಹೇಳ್ದಂಗ್ ನಾ ಕೇಳ್ಕೊಂಡ್ ಹೋಗ್ತೀನಿ.
ಆತವ ನಡಿ, ಒಳಗ್ ನಡಿ. ಆತಂಗ ಮಗನ ರಾಮ್ಯ, ನನ್ನ ಮಗಳಿಗೆ ಮೋಸ ಮಾಡಿಬಿಟ್ಟ ಮಗನ. ನಿನ್ನವನು ಹತ್ತು ಮಂದಿ ಬಂದ್ರು ಒಲ್ಲೆ ತಿಳಿದಿದ್ ನನ್ನ ಮಗಳು ಹನ್ನೊಂದನೇದವನ ಲಗ್ನ ಆದ. ನಿನ್ನವನ್ ನೀ ಹಿಂಗಂದ್ರ ನಿನ್ನವನು ಕಚ ಕಚ ಕಡ್ದು ಬಿಡ್ತಾನ ಮಗನ. ತೋದೋ ಏನಪ್ಪ?
ನಮಸ್ಕಾರ ರೀ ಗೌಡ್ರ.
ಬರ್ರಿ ಬರ್ರಿ, ಅಲ ದಾರಿ ತಪ್ಪಿ ಬಂದಂಗ ಆತ್ಲ.
ಏ ಇಲ್ಲ ಬರ್ರಿ, ಹಂಗ ಬಂದೇವ್ ಬರ್ರಿ.
ಏ ನಮಸ್ಕಾರ, ಬರ್ರಿ ಗೌಡ್ರ ಬರ್ರಿ. ಏ ನೀ ಯಾಕೆ ಬಂದ? ಮಗ ಇಲ್ಲೇ ಅವನು ಹೊಡ್ಸು ಮಗನ ನಿನ್ನವನು.
ಇರ್ಲಿ ಇರ್ಲಿ ಇಲ್ಲ ಇರ್ಲಿ, ಏನ ಮಾಡ್ಯಾವ ಹುಡುಗರು? ಇಲ್ಲ ಕುಂದ್ರಿ, ಬರ್ರಿ ಕುಂದ್ರಿ ಬರ್ರಿ.
ಕುಂದ್ರ ಕುಂದ್ರ.
ಏ ಹಡಿಸಿಗನ ಮಗನ, ಸರಿ ಗೌಡ ಬಿಡು.
ಇರ್ಲಿ ಇರ್ಲಿ ಇಲ್ಲ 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 ಇರ್ಲಿ ಇರ್ಲಿ ಇರ್ಲಿ.
ಏ ಮೋ ಏ ಏನ ನೇನ ಮೋ ಮಾತಾವನ ಗೌಡ್ರನ್ ಕರ್ಕೊಂಡ್ ಬಂದೇವ.
ಏ ಇಲ್ಲ ಅಲ್ರಿ, ಕುಂದ್ರಿ, ಕೂತ್ ನ್ಯಾಯ ಮಾಡೋನ್ ಕುಂದ್ರಿ ಇಲ್ಲಿ.
ನಿತ್ರ ನಿಂದ್ರ.
ಏನು ಕರ್ಕೊಂಡ್ ಬಂದ್ರಿ?
ಹಾ
ನಾವು ನನ್ನ ಮಗಳು ಅಳ್ಕೊತ ಮನೆಗೆ ಬಂದಾಳ.
ಏ ಮೋ ಇರ್ಲಿ ನಿಂದ್ರ, ನ್ಯಾಯ ಮಾಡಕ್ ಬಂದಾರ ಗೌಡ್ರಿಗೆ ಅದನ್ನ.
ಏ ಇಲ್ಲ ಮಗನ,
ನಿತ್ರ ಎರಡ್ ಮತ್ ಮಾತಾವನ. ಈಗ ತಪ್ಪೈತ್ ನಮ್ಮದ ಒಲ್ಯಾಕ ತಿಕ್ಕಟ. ಈಗ ಮಾತಾವನ ನಿಂದ್ರ ಈಗ.
ಇರ್ಲಿ ಅಣ್ಣ, ಕುಂದ್ರಿ ಇಲ್ಲಿ, ಕುಂದ್ರ ಕೂತ್ ನ್ಯಾಯ ಮಾಡೋಣ ಕುಂದ್ರಿ, ನಡಿ ಕುಂದ್ರಿ,
ಹಾ.
ಬರ್ರಿ ಗೌಡ್ರ, ಹೋಗಿ ಬರ್ರಿ ಗೌಡ್ರ, ನಮ್ದು ಹಂಗ ಇರೋದು ಸಂಸಾರ.
ನಡಿ ನಡಿ. ಈಗಂತ್ರು ಆಗೋದಾಗೈತಿ, ದೈವ ಬಂದೇವ. ಅವ ಅಂತೂ ತಪ್ಪ ಮಾಡ್ಯಾನ ಹುಡುಗ, ಇವನು ರಮೇಶ್ನು ತಪ್ಪ ಮಾಡ್ಯಾನ, ಸುಳ್ಳು ಹೇಳಬಾರ್ದಾಗೈತಿ ಹೇಳ್ಯಾನ. ನೋಡಿ ಬಗೆಹರಿಸಿ ಒಂದ್ ಮಾಡೋದು ಮಾಡ್ಬೇಕಂತ ನಾವ್ ಬಂದೇವ. ಇದಕ್ಕ ಒಂದ್ ಮಾಡಿ ಕೇಸಿಂದ ಅವ್ರ ಸಂಸಾರಕ್ಕ ಅವ್ರ ಹಚ್ಚಿ ಬಿಡುನು.
ನೀವು ನಾಲ್ಕು ಮಂದ್ಯಾಗ ಅಡ್ಡಾಡ್ತೀರಿ, ನೀವು ಹಿರಿಯರ್ದರಿ, ನಿಮಗೂ ಮಕ್ಳು ಮರಿ ಅದಾವು, ನಿಮಗೂ ಗುರ್ತಾಗೋದಿಲ್ಲ ಅನ್ನಂಗಾತ್ಲ.
ಇಲ್ಲ ಮತ್ತೆ ಏನ್ ಹುಡುಗರು ತಪ್ಪು ಮಾಡ್ಯಾವು, ಏನ್ ಮಾಡು ಮತ್ತ ಅವ್ರು? ಈಗ ನೀವೆಲ್ಲಾ ತೋರ್ಸಿರಿ ಚಲೋ ಮಾಡ್ತಾನ, ಇವನು ಸುಳ್ಳು ಹೇಳಬಾರ್ದಾಗಿತ್ತವ. ಸುಳ್ಳು ಹೇಳ್ಯಾನ ಏನ್ ಮಾಡುದು? ಯಾಕ್ರಿ ಹಿರಿಯರ?
ಹೌದು, ತಪ್ಪಾಗ್ಯಾವ, ತಪ್ಪಾಗೈತಿ.
ಹಾ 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 ಕ್ಷಮೆ ಮಾಡ್ರಿ, ನೀವ ದೊಡ್ಡವ್ರದ್ರಿ, ಗೌಡ್ರು ನೀವು ಅದಿರಿ.
ನೀವ ನೀವೆಲ್ಲ ಗೌಡ್ರದಾರಲ್ಲ, ನಾವ್ ಗೌಡ್ರು, ನೀವು ಅದ್ರಿ, ಏನ್ರ ಕ್ಷಮೆ ನೋಡ್ರಿ.
ಅಲ್ರಿ ಗೌಡ್ರ, ಎಲ್ಲಾರ್ಗಿ ಮರ್ಯಾದೆ ಅಟ್ಟ ಇರ್ತತಿ, ಎಲ್ಲಾರ್ಗಿ ಮಕ್ಳು ಮರಿ ಅನ್ನೋದು ಎಲ್ಲಾರ ಮ್ಯಾಗ ಪ್ರೀತಿ ಅಟ್ಟ ಇರ್ತತಿ.
ಇಲ್ಲ
ಈ ಹಡಿಸಿಗ ಮಗ ಅದ ನೋಡಿ ಅವ್ನು ಅವನಿವ ಇವನ ಮಾಡ್ದ ಇವ
ಏ
ನೋಡ್ರಿ, ದೈವನ ಬಿಡಕತ್ತೇವ್ರಿ, ದೈವನ ಬಿಡ್ಕೊಳಕತ್ತಿಲ್ಲ.
ಹಾ
ತಪ್ಪಾಗೈತ್ರಿ ನಮ್ ಹುಡುಗ, ತಪ್ಪಾಗೈತಿ.
ಅವನು ಒದ್ದು ಚರ್ಮನ ಸುಲಭ ಬರ್ಬೇಕು ಅವನು ಹಡಿಸಿಗಳ ಮಗ ನೋಡ್ತಿರಂದ.
ಮೆಟ್ಟಿಗೆ ಹಚ್ಚೋಣ ಸ್ವಲ್ಪ.
ಹಾ ಹಾ
ನಾವು ಸ್ವಲ್ಪ ಗೌಡ್ರ ಮೆಟ್ಟಿಗೆ ಹಚ್ಬೇಕಂತ ಮಾಡಿದ್ದೆ, ಮೆಟ್ಟಿಗೆ ಹಚ್ಚಿದ್ದೇವ. ಹತ್ತು ಮಂದಿ ನೋಡಿ ಹೋಗ್ಯಾರ, ಹನ್ನೊಂದನೇದವನು ಕರ್ಕೊಂಡ್ ಬಂದಾಳ ನನ್ನ ಮಗಳು. ಹ್ಞೂ ಇರ್ಲಿ ಬಿಡ ತಿಳ್ಕೊಂಡ್ ಆಗ್ಯಾಳ ಆಗ್ಯಾಳ ಆಗೈತಿ ಹೋಗೈತಿ. ಮೂರ್ ದಿನ ಆಗಿಲ್ಲ, ಅಳ್ಕೋತ ಮನಿಗ್ ಬಂದಾಳ.
ಇಲ್ಲ ಎಲ್ಲ ಗಂಡ ಅಂತ ಜಗಳ ಬಂದಿರ್ಬೇಕ ಸ್ವಲ್ಪ ಒಟ್ಟ ಬಗೆಹರಿಸಿ ಮತ್ತೆ ಕಳಿಸ್ಬಿಡುನು.
ಸಮಸ್ಯೆ ಬಂದಿರ್ತಾವ, ಇಬ್ಬರು ಬಗೆಹರಿಸಲ್ಲ.
ಅಲ್ರಿ ಗೌಡ್ರ, ಮೂರ ದಿನದಾಗ ಹೆಂಗ್ ಜಗಳ ಬರ್ತೈತಿ?
ಹಾ.
ಬರ್ತದ ಏನ್ರ ಇರ್ತಾವ ಅದಕ್ಕೂ.
ಏನ್ ಸಮಸ್ಯೆ ಇರ್ತೈತಿ ಅದನ್ನ ಹೇಳ್ಬೇಕು ನನಗ. ಜೆ ಸಿ ಬಿ ಅದಾವು, ಟ್ರ್ಯಾಕ್ಟರ್ ಅದಾವು, ಜೀಪ್ ಅದಾವು, ಅದ್ ಅದಾವು ಅದಾವು ಅಂತ ಹೇಳಿ ಈ ಹಡಿಸಿಗ ನಮಗ ಇವು ನಾವು ಹೇಳಿ ಕೆರಿಂದ ನನಗ್ ಮೋಸ ಮಾಡಿ ಬಂದಾರ. ಹೋಗಿ ನಾಲ್ಕು ಪತ್ರಾಸ್ ಅದಾವಂತ ಪತ್ರಾಸ್ ಶೆಡ್ನಂತ ಹೊರ ಬಂದಾರ ನನ್ನ ಮಗಳ ಅವಕೋತ ತಿಳಿಯಂಗಿಲ್ಲ ಹಡಿಸಿಗ ಮಗನ.
ನೋಡು ಮಾಮ, ಈಗ ನಿನ್ ಮಗಳಿಗೆ ಗಂಡ ಸಿಗ್ಲಿಲ್ಲ, ಅವಂಗ ಏನ್ ಸಿಕ್ಕಿಲ್ಲ, ಸಾವಿರ ಸುಳ್ಳು ಹೇಳಿ ಒಂದ್ ಲಗ್ನ ಮಾಡಂದಾರ. ನಾ ಮಾಡಿದ್ದೇನ್ ತಪ್ಪೈತೇನ್ರಿ ಗೌಡ್ರ? ಹೇಳ್ರಿ, ಹೇಳ್ರಪ್ಪ ನೀವ್ರ ಹೇಳ್ರಿ ಯಾರ.
ಇದು ಬರಬರಲ್ಲ ಇಂತ
ಹಾ, ನಮ್ದೇನ್ ತಪ್ಪೈತೆ ಅಮ್ಮ ನಮ್ದ? ಏ ತಪ್ಪಿದ್ರೆ ಹೇಳ್ರಿ ನಮ್ದ ಏನ್ರ.
ಮತ್ತೊಂದ್
ನಾವ್ ಎದಕ್ ಬಂದೇವಿ? ನ್ಯಾಯ ಬಗೆಹರ್ಸಕ್ ಬಂದೇವ, ಎದಕ್ ಬಂದೇವು? ಹಂಗ ಎದ್ರ ಎದಕ್ ಬರ್ತಾವ ಸಾವ್ಕಾರ? ಕುಂದ್ರ ಕೆಳಗೆ ಕೂತ್ ಬಗೆಹರಿಸುನು, ಒಂದ್ ಮಾಡೋಣ ಕುಂದ್ರ.
ಗೌಡ್ರ ಹೊಟ್ಟೆ ಉರಿತೈತ್ರಿ.
ಇರ್ಲಿ, ಹೆಣ್ ನಡ್ದ ಗೊತ್ತೈತ್ ನನಗ, ಹೆಣ್ ನಡ್ದವ್ರ ಹಾಕಿ ಉಳಿದ ಕುಂದ್ರ ಇರ್ಲಿ, ಮಾಡ್ಯಾ ಹುಡುಗರು ತಪ್ಪ
ತಪ್ಪ ಮಾಡ್ಯಾರ ತಿಳ್ಕೊಂಡ್ರ ಅದಕ್ಕೊಂದು ಲೆಕ್ಕ ಬೇಕ್ರಿ.
ಇರ್ಲಿ, ಕುಂದ್ರ ಬಗೆಹರಿಸುನು. ದೈವ ಬಂದೈತಿ, ದೈವ
ಕುಂದ್ರ ಕುಂದ್ರ ಆಡ್ತಾ ಕುಂದ್ರ ಕುಂದ್ರ ಒಂದಿಟ್ಟ.
ಹಾ
ಇದೇನ್ ಶೇಂಗಾ ಹರಿಯಕ್ ಬಂದೇವ ನಾವು? ನಾ ಬಗೆಹರ್ಸಕ್ ಬಂದೇವಲ್ಲ, ಯಾಕ್ರಿ ಗೌಡ್ರ?
ಹಾ ಹಾ ಕುಂದ್ರ ಆಯ್ತ್ ಬಗೆಹರಿಸೋಣ.
ಏ, ಎದಕ್ ಬಂದಿರ ಅದ?
ಕುಂದ್ರ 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 ಕುಂದ್ರಿ, ಕುಂದ್ರಿ ಕುಂದ್ರಿ ಇಲ್ಲಿ.
ಏನ್ ಕುಂದ್ರುದ್ರಿ?
ಇಲ್ಲ ಕುಂದ್ರಿ
ನನಗ್ ಹೊಟ್ಟೆ ಉರಿತೈತ್ರಿ.
ಕುಂದ್ರಿ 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 ಅರೇಣಸಿದ್ದ ದೈವನ್ ಕೈ ಮುಗಿ, ಕುಂದ್ರ ಕೈ ಮುಗಿ ಕುಂದ್ರಿ ಇಲ್ಲಿ.
ಏ
ಕಾಲ್ ಬೀಳಿ, ಮಾವನ್ ಕಾಲ್ ಬೀಳು, ದೈವ
ಏ ಯಾವ್ದ್ರ ಜೋಗ್ಯ ನಾಯಿ ಬಡ್ಡ್ಯಾಗ ಹೋಗ್ಕೊಂಡು ಕುಂದ್ರು ಹೋಗ್ ಮಗನ ನೀ. ನನ್ನ ಕಾಲೇನು ಹಿಡ್ಕೊಟ್ಟು ಅದೇ
ಇರ್ಲಿ ಇರ್ಲಿ ಕುಂದ್ರಿ.
ಎದೆ ಬಂದೈತೆ ನಿನಗ?
ಏಯ್ ಇಲ್ಲೇ ಕುಂದ್ರಿದ್ಲೆ.
ಸಿದ್ಧ
ಹಾಗೆ.
ಏ ತಂಗಿ ಬಾರ್ವಾ.
ಕುಂದ್ರಿ.
ಹೇಳ್ತೀನಿ.
ಬಾ ತಂಗಿ ಇಲ್ಲಿ ಬಾ, ಈ ಕಡೆ ಇತ್ತ ಸರಿ
ಕುಂದ್ರ ತಂಗಿ.
ಕುಂದ್ರ ಕುಂದ್ರ. ತಪ್ಪು ಮಾಡ್ರಿ
ಏನಮ್ಮ ನಿಮ್ಮ ಜಗಳ?
ಸುಳ್ಳು ಹೇಳಿ ಮದುವೆ ಆಗ್ಯಾನ್ರಿ ಅವ, ನಾ ಒಪ್ಪಿಲ್ಲ.
ನೋಡುವ, ಸುಳ್ಳು ಹೇಳಿ ಮದ್ವಿ ಮಾಡಾಕ ಮಾಡ್ಯಾರ ಈಗ ಅವ್ರು. ಈಗ ನಿಂದು ಆಗೇತಿ, ಈಗ ಅವ್ರದ್ದು ಆಗೇತಿ ತಪ್ಪ. ಈಗ ಮಾವಗವ ಹೇಳ್ಯಾನ, ದೈವನು ಹೇಳತಿ, ಒಂದಾಗಿ ಕೂಡಿ ಚಂದ ಬಾಳೆ ಮಾಡ್ರಿ. ಇಲ್ಲಾರ್ದವ್ ಎಟ್ ಮಾಡ್ಬೇಕು ಗಳಸ್ಬೇಕು, ದೇವ್ರ ಪಾಟ್ನ ರಗಡ್ ಗಳಸಾಕತ್ರಿ.
ಸುಳ್ಳು ಯಾಕೆ ಹೇಳಿದಾರಿ ಅವ?
ಹೇಳ್ಯಾನ ತಪ್ಪ ಹೇಳ್ಯಾನ, ಸುಳ್ಳು ಹೇಳ್ಯಾನ, ರಾಮುನ ಹೇಳ್ಬಾರ್ದಾಗಿತ್ತು ಹೇಳ್ಯಾನ.
ಇಬ್ಬರು ಲಗ್ನ ಮಾಡ್ಬೇಕ.
ಹಾ
ಅವ್ರ ನೆನಪ ತೆಗಿಬೇಡ್ರಿ ಗೌಡ್ರ, ನನಗ್ ಹೊಟ್ಟೆ ಉರಿತೈತಿ.
ಇರ್ಲಿ ಇಲ್ರಿ ಸಾವ್ಕಾರ, ಕುಂದ್ರಿ, ಹೇಳ್ತಾರ ಕೇಳ್ರಿ, ಕುಂದ್ರಿ.
ಆ ಪಾಪ ಒಳ್ಳೇದ ಮಾಡ್ಯಾನ.
ಹಾ
ಸುಳ್ಳು ಹೇಳಿ ಮತ್ತೆ ಇಬ್ರಿಗೆ ನಿಮ್ಗ ಕಾಣ್ ಸಿಕ್ಕಿದಿಲ್ಲ.
ಹಾ
ಹಂಗಲ್ರಿ, ಗಂಡ್ ಸಿಗ್ಲಿಕ್ಕಿಲ್ರಿ, ಸುಳ್ಳು ಹೇಳ್ಬಾರ್ದಾಗಿತ್ರಿ.
ಸುಳ್ಳು ಹೇಳಿ ಸಾವಿರ ಲಗ್ನ ಮಾಡಕ್ ಬಾಯಿ ಬರಬರಿ ಆಯ್ತದ ಒಂದ. ಸುಳ್ಳು ಹೇಳಿ ಮಾಡಿದ್ ಬರಬರಿ ಒಂದ.
ಬರಾಬರಿ. ಎಷ್ಟ್ ಮಂದಿ ಸುಳ್ಳು ಹೇಳಿ ಲಗ್ನ ಮಾಡಿದವ್ರು ತಡ್ರಿ ಹಿರಿಯರ, ನಾ ಹೇಳ್ತೀನಿ ನೋಡ್ರಿ ಸಾವ್ಕಾರ. ಮಗಳು ಗಂಡಂದ್ರು ಆಕಿನ, ಹೆಣ್ಣಂದ್ರು ಆಕಿನ.
ನೋಡ್ರಿ, ಹೌದ್ರಿ.
ಈಗ ಹಳ್ಯಾಣ ತಗೊಂಬಂದ್ ನಿಮ್ ಮನ್ಯಾಗ ಇಟ್ಕೊಂಡ ಹೊಂದಾಣಿಕೆ ಮಾಡ್ಕೊಂಡ್ ಹೋಗ್ಬಿಡ್ರಿ. ನಿಮಗ್ರೆ ಯಾರ್ದಾರ ಮಕ್ಳು, ಆಕಿನ ಒಬ್ಬಾಕಿನ ಮಗಳು, ಆಕಿಗೆ ಇವತ್ತಿಲ್ಲ ನಾಳೆ ಆಕಿಗೆ ಮಾಡೋರ್ಲ ನೀವು.
ನಮ್ ಗಂಡ ಅಂದ್ರು ಹೆಣ್ಣಂದ್ರು ಅದ ಅಂತ ಹೇಳ್ಕಿರಂದ ಎಷ್ಟ್ ನಮಗ್ ತಲಿ ಕೆಟ್ಟತ್ರಿ ಸೌಕರ.
ಇಲ್ಲ ಇಲ್ಲ ಕೂಡಿಸಿ ಇದು ಮಾಡಿ ಸುದ್ದಿ ಮಾಡಿ ಅವನ ಹಳೆ ಅಂತಂದ ಮನ್ಯಾಗ ಇಟ್ಕೊಂಡ್ ಬಿಡ್ರಿ, ಬಗೆಹರ್ದ ಹೋಗತಿ. ನ್ಯಾಯ ಅನ್ನಕ್ ಏನೈತಿ? ಯಾಕ್ರಿ ಗೌಡ್ರ ಏನಂದ್ರಿ?
ಮತ್ತೆ ಯಾಕೆ ಸುಳ್ಳ ನೀರ್ ಕುಂತ ಅವ ದುಡ್ಕೊತ ಕುಂದಿರ್ತಾನಲ್ಲ ಇಲ್ಲೇ ಹೊಲ್ದಾಗ.
ಹಾ ಹಾ ಎಲ್ಲ ಅವನ ಮಾಡ್ಕೊಂಡ್ ಹೋಗಾನ.
ಅಲ್ರಿ ಸುಳ್ಳು ಯಾಕೆ ಹೇಳ್ಬೇಕು? ನನಗೆ ಮೊದಲ ಹೇಳಿದ್ನಲ್ಲ, ಅಲ್ಲಿ ಇಲ್ಲೇ ತಂದು ನಿಂತ್ಕೊತಿದ್ನಲ್ಲ ನಾನು.
ಆಗೇತಿ ಅದ, ಸುಳ್ಳು ಹೇಳುದು ಬಿಡ್ರಿ, ಅದ ಆಗೇತಿ ಅದ. ಹಾ ಹಿಂದಿನ ತೆಗಿಬೇಡ್ರಿ ಅದನ್ನ, ಹಿಂದಿನ ರಾಡಿ ಎದ್ದರೆ ಬಾಳ ಹೋಗೈತಿ ದೂರ. ಈಗ ಇರಕ್ ಒಬ್ಬಕಿನ ಮಗಳದಾಳ, ಆಕಿನ ಅವಳ ಅವನ ಕೂಡಿಸಿ ಹಳೆ ಅಂತ ತಗೊಂಬಂದ್ ಮನೆಗೆ ಇಟ್ಕೊಂಡು ಬಾಳೆ ಮಾಡ್ಕೊಂಡ್ ತಿಂದಪ್ಪ ಅಂತೇಳಿ ಇದು ಇದು ಮಾಡ್ಬಿಡೋನು.
ಉಳಿಸ್ಬಿಡ.
ಹಾ
ಆತ್ ಬಿಡ್ರಿ, ದೈವ ಇದ್ದಂಗ ಇರ್ಲಿ.
ಆಯ್ತ್ ಆಯ್ತ್ ಆಯ್ತು.
ಸಮಾಜ ಬಿಟ್ಟಂತ್ರು ಏನೂ ಇಲ್ಲ, ಸಮಾಜ ಜೋಡಿನ ಹೋಗ್ಬೇಕು ನಾವು.
ಹಾ ಹ್ಮ್
ಆಯ್ತಲ್ರಿ, ನೀವು ಹೆಂಗತ್ರಿ ಹಂಗ
ಆಯ್ತ್ ಕೂಡಿಸಿ ಬಿಡ್ರಿ. ಹೇಳ್ರಿ ಗೌಡ್ರ, ಹೇಳ್ರಿ, ಬರ್ರಿ ಬರ್ರಿ ಹಿರಿಯರ, ಬರ್ರಿ, ಹೇಳ್ರಿ ಹೇಳ್ರಿ ಸೌಕರ್ಯ ಹೇಳ್ರಿ. ಹಾ ಮಾಡ್ರಿ.
ಏನ್ ಮಾಡ್ತೀರಿ ಮಾಡ್ರಪ್ಪ ಎಲ್ಲ.
ಬರ್ರಿಪಾ ರೇಣುಸಿದ್ದ, ಬರ್ರಿ ಬರ್ರಿ ಸೌಕರ ಕೂಡಿ. ಈಗ ಹಳ್ಯಾನ್ ತಗೊಂಬಂದ ಮನ್ಯಾಗ ಇಟ್ಕೋರಿ, ಮನ್ಯಾಗ ಇಟ್ಕೊಂಡ್ ಕೇಸಿಂದ ಇಲ್ಲೇ ಇದು ಮಾಡ್ಬಿಡ್ರಿ.
ಮನ್ಯಾಗ ಇಟ್ಕೊಂಡ್ ಬಿಡಪ್ಪ ಇಲ್ಲೇ.
ಯಾಕ್ರಿ ಗೌಡ್ರ?
ಏ ಏ ಏ ಬಾರೋ ಕೊಡ್ತಂಗಿ
ಬಾ ರೇಣುಸಿದ್ದ ತಗೋರಿ. ಹ್ಮ್ ಬರ್ರಿ ಸೌಕರ
ಹಿಂಗ ನಿಂದ್ರ.
ಏನ್ ಮಾಡ್ತೀರಿ ಮಾಡ್ರಪ್ಪ, ದೈವನ ಐತಿ, ಏನ್ ಬೇಕಾದ್ ಮಾಡ್ರಿ.
ತಗೋರಿ. ಹಾ ತಗೋರಿ ಸೌಕರ, ಇಲ್ಲೇ ನೀ ನೋಡಪ್ಪ, ಮಾವ ಅಂದ್ರು ಅವನ, ಅಪ್ಪ ಅಂದ್ರು ಅವನ.
ಏನ್ ಮಾಡ್ರಿ.
ಏ
ಎಲ್ಲ ಅವನ
ಹಾ
ಆತು ಆತ್ರಿ.
ಈಗ
ಅವ್ನ್ ಕರ್ಕೊಂಡ್ ಕೇಸಿಂದ ಹೆಣ್ಮಕ್ಳ ಕರ್ಕೊಂಡ್ ಚಂದ ಬಾಳೆ ಮಾಡ್ಕೊಂತೇನ.
ಹ್ಞೂ ರೀ.
ಜಗಳ ತೆಗಿಬೇಡ, ಏನು ಏನು ಮಾಡಬೇಡ.
ಏನಂತಿ ರೇಣುಸಿದ್ದ?
ಏ ತಿಳ್ಕೊಂಡು.
ಹೋಗತಿ ಹೋಗತಿ ಹೋರಿ.
ಹಾ ಹಾ
ನಾನು ನಿಮ್ಮ ಮನೆ ಮಗಳು Roopa Bijapur. B M P comedy mattihal ಅಂತಂದು ಯೂಟ್ಯೂಬ್ ಚಾನಲ್ ಐತಿ. ಪ್ಲೀಸ್ ಎಲ್ರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂಡ್ ಕಾಮೆಂಟ್ ಮಾಡ್ರಿ. ಧನ್ಯವಾದಗಳು.
ಸಬ್ಸ್ಕ್ರೈಬ್ ಮಾಡ್ರಿ.